ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತ ಶತ್ರುಘ್ನರು ಮಾವನ ಮನೆಗೆ ಪ್ರಯಾಣ ಮಾಡಿದುದು ಎಂಬ ಅಯೋಧ್ಯ ಕಾಂಡದ ಪ್ರಥಮ ಸರ್ಗಕ್ಕೆ ಸ್ವಾಗತ. ಇದರೊಂದಿಗೆ ನಾವು ಅಯೋಧ್ಯ ಕಾಂಡವನ್ನು ಪ್ರಾರಂಭಿಸುತ್ತಿದ್ದೇವೆ. ಬಾಲಕಾಂಡವು ಮುಗಿದು ರಾಮ ಲಕ್ಷ್ಮಣ ಭರತ ಶತ್ರುಘ್ನರು ವಿವಾಹವಾಗಿ ತಂದೆಯ ಮನೆಯನ್ನು ಸೇರಿದ್ದಾರೆ. ಮುಂದೆ ಶ್ರೀರಾಮಚಂದ್ರನು ವನವಾಸಕ್ಕೆ ಹೋಗುವಂತಹ ಆ ವನವಾಸ ಸಂದರ್ಭದಲ್ಲಿ ದುಷ್ಟ ಶಿಕ್ಷಣ, ರಾಕ್ಷಸರ ಸಂಹಾರದ ಕಾರ್ಯಗಳು ಪ್ರಾರಂಭವಾಗಬೇಕಾಗಿದೆ. ಭರತನು ಮನೆಯಲ್ಲಿದ್ದರೆ ಖಂಡಿತವಾಗಿಯೂ ಶ್ರೀರಾಮನಿಗೆ ವನವಾಸಕ್ಕೆ ಹೋಗುವುದಕ್ಕೆ ಬಿಡಲು ಸಾಧ್ಯವಿಲ್ಲ. ಆ ಕಾರಣದಿಂದಾಗಿ ಭರತನನ್ನು ಆತನ ಸೋದರ ಮಾವನ ಮನೆಗೆ ಕಳುಹಿಸುವ ಪ್ರಹಸನವು ಇಲ್ಲಿ ನಡೆಯುತ್ತಿದೆ. ಭರತನು ತನ್ನ ಮಾವನ ಮನೆಗೆ ಹೊರಟಾಗ ತನಗೆ ಪರಮಪ್ರಿಯವಾಗಿಯೂ ಪಾಪರಹಿತನಾಗಿಯೂ ಯಾವಾಗಲೂ ಶತ್ರು ರಾಜರನ್ನು ನಿಗ್ರಹಿಸತಕ್ಕ ಪರಾಕ್ರಮವುಳ್ಳವನಾಗಿಯೂ ಇದ್ದ ತಮ್ಮನಾದ ಶತ್ರುಘ್ನನನ್ನು ಸಂಗಡ ಕರೆದುಕೊಂಡು ಹೊರಟನು. ಹಾಗೆಯೇ ಶತ್ರುಘ್ನನು ಅಣ್ಣನಾದ ಭರತನಲ್ಲಿ ವಿಶೇಷ ವಿಶ್ವಾಸವುಳ್ಳವನಾದುದರಿಂದ ಅವನನ್ನು ಹಿಂಬಾಲಿಸಿ ಹೋಗುವ ವಿಷಯದಲ್ಲಿ ಅತ್ಯುತ್ಸಾಹವುಳ್ಳವನಾಗಿಯೇ ಹೊರಟನು. ಭರತನು ತನ್ನ ಮಾವನ ಪಟ್ಟಣವನ್ನು ಸೇರಿದೊಡನೆ ಅವನಿಂದ ಅನೇಕ ವಿಧದಲ್ಲಿ ಸತ್ಕರಿಸಲ್ಪಟ್ಟುದಲ್ಲದೆ ತನ್ನ ತಮ್ಮನಾದ ಶತ್ರುಘ್ನನ ಸಹವಾಸ ಸೌಖ್ಯದಿಂದ ಇನ್ನೂ ವಿಶೇಷ ಸಂತೋಷವುಳ್ಳವನಾಗಿ ಸುಖದಿಂದ ಇರುತ್ತಿದ್ದನು. ಅಶ್ವಪತಿಯಾದ ಯಧಾಜಿತ್ತು ಕೂಡ ತನ್ನ ಸೋದರಳಿಯನಾದ ಭರತನನ್ನು ಶತ್ರುಘ್ನನನ್ನು ಸಮದೃಷ್ಟಿಯಿಂದ ನೋಡುತ್ತಾ ಅವರನ್ನು ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಂತೆಯೇ ಭಾವಿಸಿ ಅವರವರ ಇಷ್ಟಾನುಸಾರವಾದ ಆಹಾರ ವಸ್ತ್ರಾಭರಣಗಳನ್ನು ಕೊಟ್ಟು ಬಹು ಪ್ರೇಮದಿಂದ ಲಾಲಿಸುತ್ತಿದ್ದನು. ಬಹು ರಮಣೀಯವಾದ ಆ ಪಟ್ಟಣದಲ್ಲಿ ಆ ರಾಜಕುಮಾರರಿಬ್ಬರು ತಮಗೆ ಬೇಕು ಬೇಕಾದ ಸೌಖ್ಯ ಸಮೃದ್ಧಿಗಳನ್ನು ಅನುಭವಿಸುತ್ತಾ ಸುಖದಿಂದ ಇರುತ್ತಿದ್ದರು. ಅಶ್ವಪತಿಯು ಇಷ್ಟವಾದ ವಸ್ತುಗಳೆಲ್ಲವನ್ನು ಕೊಟ್ಟು ಅವರನ್ನು ಬಹು ಪ್ರೀತಿಯಿಂದ ಪೋಷಿಸುತ್ತಿದ್ದರು. ಅವರು ಇತ್ತಲಾಗಿ ತಮ್ಮ ತಂದೆಯಾದ ದಶರಥನನ್ನೇ ಆಗಾಗ ಸ್ಮರಿಸಿಕೊಳ್ಳುತ್ತಾ, ಆಹಾ, ನಮ್ಮ ತಂದೆಯು ಬಹಳ ವೃದ್ಧನಾದನು, ಇನ್ನು ರಾಜ್ಯವನ್ನು ನಿರ್ವಹಿಸಲಾರನು. ಈಗಲಾದರೂ ರಾಮನನ್ನು ಯುವರಾಜನನ್ನಾಗಿ ಮಾಡಿರಬಹುದೇ? ಈಗ ನಾವು ವೃದ್ಧನಾದ ತಂದೆಯ ಶುಶ್ರೂಷೆಯನ್ನು ಮಾಡದೆ ಇಲ್ಲಿರುವೆವಲ್ಲ ಎಂದು ಆಗಾಗ ಚಿಂತಿಸುತ್ತಿರುವರು. ಅತ್ತಲಾಗಿ ಮಹಾ ತೇಜಸ್ವಿಯಾದ ದಶರಥನೂ ಕೂಡ ಸಾಕ್ಷಾನ್ ಮಹೇಂದ್ರ ವರುಣರಂತೆ ಮಹಿಮೆಯುಳ್ಳವರಾಗಿಯೂ ಪರಸ್ಪರ ಪ್ರೇಮದಿಂದ ಎಡಬಿಡದವರಾಗಿಯೂ ಇರುವ ತನ್ನ ಮುದ್ದು ಮಕ್ಕಳಾದ ಭರತ ಶತ್ರುಘ್ನರಿಬ್ಬರು ಹೀಗೆ ದೇಶಾಂತರಗತರಾಗಿರಲು ಆಗಾಗ ಅವರನ್ನು ಜ್ಞಾಪಿಸಿಕೊಳ್ಳುತ್ತಾ, ಆಹಾ, ಎಷ್ಟು ಭಾಗ್ಯ ಸಮೃದ್ಧಿ ಇದ್ದರೇನು, ಮಕ್ಕಳಿಬ್ಬರೂ ಸಮೀಪದಲ್ಲಿ ಇಲ್ಲದುದೇ ಒಂದು ದೊಡ್ಡ ಚಿಂತೆಯಾಗಿದೆ ಎಂದು ಬಾರಿ ಬಾರಿಗೂ ಚಿಂತಿಸಿ ಕೊರಗುತ್ತಿರುವನು. ದಶರಥ ರಾಜನಿಗೆ ಪುರುಷ ಸಿಂಹರೆನಿಸಿಕೊಂಡ ಆ ನಾಲ್ವರು ಕುಮಾರರು ದೇಹದಲ್ಲಿ ಹುಟ್ಟಿದ ನಾಲ್ಕು ತೋಳುಗಳಂತೆ ಸಮಾನವಾದ ಪ್ರೀತಿಗೆ ಪಾತ್ರರಾಗಿದ್ದರು. ಅದರಲ್ಲಿಯೂ ಮುಖ್ಯವಾಗಿ ರಾಮನು ಸಮಸ್ತ ಭೂತಗಳಲ್ಲಿಯೂ ಬ್ರಹ್ಮನು ಹೇಗೋ ಹಾಗೆ ಆ ನಾಲ್ವರಲ್ಲಿ ವಿಶೇಷವಾದ ಗುಣಗಳಿಂದಲೂ ತೇಜಸ್ಸಿನಿಂದಲೂ ಶೋಭಿಸುತ್ತಾ ತಂದೆಯ ಅಸಾಧಾರಣ ಪ್ರೀತಿಗೆ ಪಾತ್ರನಾಗಿದ್ದನು. ಆ ರಾಮನಾದರೂ ಸಾಮಾನ್ಯನೇ? ಗರ್ವದಿಂದ ಕೊಬ್ಬಿ ತ್ರೈಲೋಕ್ಯವನ್ನು ಗೋಳಿಡಿಸುತ್ತಿರುವ ರಾವಣನನ್ನು ಕೊಲ್ಲಿಸುವುದಕ್ಕಾಗಿ ದೇವತೆಗಳೆಲ್ಲರೂ ಬಂದು ಪ್ರಾರ್ಥಿಸಿದ ಮೇಲೆ ಸರ್ವಾಂತರ್ಯಾಮಿಯಾಗಿ ನಿತ್ಯ ವಸ್ತುವೆನಿಸಿದ ಸಾಕ್ಷಾನ್ ನಾರಾಯಣನೇ ರಾಮರೂಪದಿಂದ ಈ ಮನುಷ್ಯ ಲೋಕದಲ್ಲಿ ಅವತರಿಸಿರುವನಲ್ಲವೇ? ಹೀಗಿರುವಾಗ ಆತನ ಗುಣಾತಿಶಯಗಳನ್ನು ಹೇಳತಕ್ಕುದೇನು? ತಂದೆಯ ಪ್ರೀತಿಯು ಹಾಗಿರಲಿ, ಆತನ ತಾಯಿಯಾದ ಕೌಸಲ್ಯೆಯೂ ಕೂಡ ವಜ್ರಪಾಣಿಯಾದ ಇಂದ್ರನೊಡನೆ ಅದಿತಿಯು ಹೇಗೋ ಹಾಗೆ ಮಹಾ ತೇಜಸ್ವಿಯಾದ ಆ ರಾಮನೊಡಗೂಡಿ ಪ್ರಕಾಶಿಸುತ್ತಿರುವಳು. ಆ ರಾಮನು ಸ್ವಾಭಾವಿಕವಾಗಿಯೇ ಅತ್ಯುತ್ತಮ ರೂಪವುಳ್ಳವನು. ಔದಾರ್ಯಾದಿ ಗುಣಗಳೆಲ್ಲವೂ ಆತನಲ್ಲಿ ಪರಿಪೂರ್ಣವಾಗಿ ತುಂಬಿರುವವು. ಮಹಾವೀರ್ಯವುಳ್ಳವನು. ಗುಣಗಳಲ್ಲಿಯೂ ದೋಷಗಳನ್ನೇ ಹುಡುಕುವ ಅಸೂಯೆ ಎಂಬ ದುರ್ಗುಣವು ಆತನಲ್ಲಿ ಲೇಷ ಮಾತ್ರವೂ ಇಲ್ಲ. ಭೂಲೋಕದಲ್ಲಿ ಎಲ್ಲಿ ಹುಡುಕಿದರೂ ಇಂತಹ ಪುತ್ರರತ್ನವು ಇದುವರೆಗೆ ಜನಿಸಿದುದಿಲ್ಲ. ಒಂದು ದೀಪವನ್ನು ಹತ್ತಿಸಿಟ್ಟ ಮತ್ತೊಂದು ದೀಪದಂತೆ ತಂದೆಯಾದ ದಶರಥನಲ್ಲಿ ಕಾಣುವ ರೂಪಾದಿ ಗುಣಗಳೆಲ್ಲವೂ ಈತನಲ್ಲಿ ತುಂಬಿರುವವು. ಈತನಲ್ಲಿ ಕೋಪವೆಂಬುದು ಸ್ವಲ್ಪ ಮಾತ್ರವೂ ಇಲ್ಲ. ಯಾವಾಗಲೂ ಶಾಂತ ಸ್ವಭಾವವುಳ್ಳವನು. ಆದುದರಿಂದಲೇ ಆತನೊಡನೆ ಯಾರೂ ಪರುಷವಾಗಿ ಮಾತನಾಡುವುದಿಲ್ಲ. ಒಂದು ವೇಳೆ ಯಾರಾದರೂ ತನ್ನೊಡನೆ ಕ್ರೂರ ವಾಕ್ಯಗಳನ್ನಾಡಿದರೂ ತಾಳ್ಮೆಯಿಂದಲೇ ಅವರಿಗೆ ಪ್ರತ್ಯುತ್ತರವನ್ನು ಕೊಡುವನು. ಯಾವಾಗಲೂ ಬಹು ಮೃದುವಾದ ಮಾತುಗಳನ್ನು ಆಡತಕ್ಕವನು. ಯಾರಾದರೂ ಒಬ್ಬರು ವಿನೋದಾರ್ಥವಾಗಿಯಾಗಲಿ, ಫಲಾಪೇಕ್ಷೆಯಿಂದಲಾಗಲಿ, ಉಪೇಕ್ಷೆಯಿಂದಲಾಗಲಿ, ನಿರ್ಬಂಧಕ್ಕಾಗಲಿ, ಮನಸ್ಸಿಲ್ಲದೆಯಾಗಲಿ ಒಂದಾವರ್ತಿ ತನಗೆ ಯಾವುದೋ ಒಂದು ಉಪಕಾರವನ್ನು ಮಾಡಿದ್ದರೆ ಅದು ಅತಿ ಸ್ವಲ್ಪವಾಗಿದ್ದರೂ ಆ ಒಂದು ಉಪಕಾರವನ್ನೇ ಮಹತ್ತಾಗಿ ಭಾವಿಸಿ ಯಾವಾಗಲೂ ಅದನ್ನು ಮರೆಯದೆ ಸಂತೋಷಿಸುತ್ತಿರುವ ಸ್ವಭಾವವುಳ್ಳವನು. ಮತ್ತು ಆತನು ಕಾಮಕ್ರೋಧಾದಿಗಳೆಲ್ಲವನ್ನು ತಲೆಯೆತ್ತದ ಹಾಗೆ ಅಡಗಿಸಿಟ್ಟು ಮನಸ್ಸನ್ನು ವಶಪಡಿಸಿಕೊಂಡಿರುವ ಮಹಾಜ್ಞಾನಿಯಾದುದರಿಂದ ತನ್ನ ವಿಷಯದಲ್ಲಿ ಯಾರು ಎಷ್ಟೆಷ್ಟು ಅಪಕಾರಗಳನ್ನು ಮಾಡಿದರೂ ಅದನ್ನು ಮನಸ್ಸಿನಲ್ಲಿಯಾದರೂ ಎಣಿಸತಕ್ಕವನಲ್ಲ. ಆತನು ಯಾವ ಕಾಲದಲ್ಲಿಯೇ ಆಗಲಿ ಕೊನೆಗೆ ಶಸ್ತ್ರಾಭ್ಯಾಸವನ್ನು ಮಾಡುತ್ತಿರುವಾಗಲೂ ನಡು ನಡುವೆ ಅವಕಾಶ ಸಿಕ್ಕಿದಾಗ ಸಣ್ಣವರೊಡನೆ ಕಲೆತು ಮಾತಾಡುತ್ತಿರುವನು. ಒಳ್ಳೆಯ ಸದಾಚಾರ ಸಂಪನ್ನರಾದವರು ಸಿಕ್ಕಿದಾಗ ಅವರೊಡನೆ ಸೇರಿ ಅತಿ ಸೂಕ್ಷ್ಮಗಳಾದ ಆಚಾರ ಧರ್ಮಗಳನ್ನು ವಿಚಾರಿಸುತ್ತಿರುವನು. ಜ್ಞಾನ ವೃದ್ಧರಾದವರು ಸಿಕ್ಕಿದಾಗ ಅವರೊಡನೆ ಕಲೆತು ವೇದಾಂತ ವಿಚಾರಗಳನ್ನು ಚರ್ಚಿಸುತ್ತಿರುವನು. ವಯೋವೃದ್ಧರನ್ನು ಕಲೆತು ಪರಂಪರಾಗತವಾದ ಪೂರ್ವ ಸಂಪ್ರದಾಯ ವಿಶೇಷಗಳನ್ನು ಕೇಳಿ ತಿಳಿಯುತ್ತಿರುವನು. ಸತ್ಸಹವಾಸವಿಲ್ಲದೆ ಒಂದು ನಿಮಿಷ ಮಾತ್ರವಾದರೂ ಆತನ ಮನಸ್ಸು ನಿಲ್ಲದು. ಆತನು ಅತಿ ಸೂಕ್ಷ್ಮವಾದ ಬುದ್ಧಿ ವಿಕಾಸವುಳ್ಳವನಾದುದರಿಂದ ಸಮಸ್ತ ಜನಗಳನ್ನು ಸುಖದಿಂದ ಇರಿಸುವುದಕ್ಕೆ ಉಪಾಯವೇನೆಂದು ಯಾವಾಗಲೂ ಲೋಕ ರಕ್ಷಣ ಚಿಂತಾಪರನಾಗಿಯೇ ಇರುವನು. ಕಿವಿಗಿಂಪಾದ ಆತನ ಮಾತುಗಳು ಯಾರ ಮನಸ್ಸನ್ನು ಆಕರ್ಷಿಸುವವು. ಅತ್ಯಲ್ಪನಾದವನನ್ನು ಕೂಡ ಸೌಲಭ್ಯದಿಂದ ತಾನೇ ಮಾತಾಡಿಸಿಕೊಂಡು ಹೋಗುವನು. ಆತನು ಆಡತಕ್ಕ ಮಾತುಗಳೆಲ್ಲವೂ ಸರ್ವ ಜನಪ್ರಿಯವಾಗಿರುವವು. ಆಶ್ರಿತ ವಿರೋಧಿಗಳನ್ನು ಹುಟ್ಟಡಗಿಸತಕ್ಕ ಮಹಾವೀರ್ಯವುಳ್ಳವನು. ಅಷ್ಟು ವೀರ್ಯವುಳ್ಳವನಾಗಿದ್ದರೂ ತನ್ನ ವೀರ್ಯವನ್ನು ನೋಡಿ ತಾನೇ ಹಿಗ್ಗುವವನಲ್ಲ. ಆತನು ವಿಶೇಷ ವಿದ್ವತ್ತುಳ್ಳವನಾದುದರಿಂದ ಅದ್ಭುತಾರ್ಥಗಳನ್ನು ಹೇಳುವ ಅಸತ್ಕಾರ್ಯಗಳಿಗೆ ಎಂದಿಗೂ ಮನಸ್ಸು ಕೊಡುವವನಲ್ಲ. ಯಾವಾಗಲೂ ಸುಳ್ಳಾಡುವವನಲ್ಲ. ಜ್ಞಾನವೃದ್ಧರನ್ನು, ವಯೋವೃದ್ಧರನ್ನು, ಶೀಲವೃದ್ಧರನ್ನು ಕಂಡ ಕಂಡ ಕಡೆಯಲ್ಲಿ ಅತಿ ಪ್ರೀತಿಯಿಂದ ಮನ್ನಿಸುವನು. ಪಂಡಿತ ಪಾಮರರೆಂಬ ತಾರತಮ್ಯವನ್ನಿಡದೆ ಸಮಸ್ತ ಪ್ರಜೆಗಳನ್ನು ಸಮ ಪ್ರೇಮದಿಂದ ರಂಜನೆಗೊಳಿಸುವನು. ಇದರಿಂದ ಪ್ರಜೆಗಳೆಲ್ಲರಿಗೂ ಅವನಲ್ಲಿ ಪರಿಪೂರ್ಣವಾದ ವಿಶ್ವಾಸವಿರುವುದು. ಆತನು ಬಹಳ ದಯಾಳು, ಕೋಪವನ್ನು ಸಂಪೂರ್ಣವಾಗಿ ನಿಗ್ರಹಿಸಿದವನು. ಬ್ರಾಹ್ಮಣರನ್ನು ಬಹು ಮರ್ಯಾದೆಯಿಂದ ಪೂಜಿಸುವನು. ಬಡವರಲ್ಲಿ ಬಹಳ ಮರುಕವುಳ್ಳವನು. ಆತನಿಗೆ ತಿಳಿಯದ ಧರ್ಮ ಸೂಕ್ಷ್ಮವು ಯಾವುದೂ ಇಲ್ಲ. ಸಮಸ್ತ ಪ್ರಾಣಿಗಳಿಗೂ ಅಭಯದಾನವನ್ನು ಮಾಡುವುದೇ ಆತನ ಮುಖ್ಯವಾದ ವ್ರತವು. ಪರಸ್ವತ್ತಿಗೆ ಎಂದಿಗೂ ಎಂದೂ ಆಸೆ ಪಡದ ಪರಿಶುದ್ಧ ಸ್ವಭಾವವುಳ್ಳವನು. ಇಕ್ಷ್ವಾಕು ರಾಜರಿಗೆ ಉಚಿತವಾದ ದಯೆ ದಾಕ್ಷಿಣ್ಯಾದಿ ಧರ್ಮಗಳಲ್ಲಿಯೇ ಸ್ಥಿರವಾದ ಬುದ್ಧಿಯುಳ್ಳವನು. ನಿಜ ಧರ್ಮವಾದ ಕ್ಷತ್ರಿಯ ಧರ್ಮವನ್ನು ಬಹಳ ಅಕ್ಕರೆಯಿಂದ ಗೌರವಿಸುವವನು. ಆ ಕ್ಷತ್ರ ಧರ್ಮದಿಂದ ಸಂಪಾದಿಸಿದ ಸತ್ಕೀರ್ತಿಯಿಂದಲೇ ಮಹತ್ತಾದ ಸ್ವರ್ಗ ಫಲವು ಸಿದ್ಧಿಸುವುದೆಂದು ಎಣಿಸಿರುವನು.
ಆತನು ಎಲ್ಲವನ್ನೂ ಬಲ್ಲವನಾದುದರಿಂದಲೇ ನಿಷ್ಫಲವಾದ ಕಾರ್ಯಗಳಿಗಾಗಲಿ ನಿಷಿದ್ಧ ಕಾರ್ಯಗಳಲ್ಲಾಗಲಿ ಆತನ ಮನಸ್ಸು ಪ್ರವರ್ತಿಸದು. ಧರ್ಮ ವಿರುದ್ಧಗಳಾದ ಅಥವಾ ಗ್ರಾಮ್ಯವಾದ ಕಥೆಗಳಲ್ಲಿ ಆತನಿಗೆ ಅಭಿರುಚಿಯೇ ಇಲ್ಲವು. ಲೌಕಿಕ ವೈದಿಕ ವಿಷಯಗಳಲ್ಲಿ ಮೇಲೆ ಮೇಲೆ ಯುಕ್ತಿವಾದಗಳು ಸಂಭವಿಸಿದಾಗ ತನ್ನ ಅರ್ಥವನ್ನು ಸಾಧಿಸುವುದಕ್ಕಾಗಿ ಬೃಹಸ್ಪತಿಯಂತೆ ತಡೆಯಿಲ್ಲದ ವಾಗ್ಧೋರಣೆಯಿಂದ ಸಪ್ರಮಾಣವಾಗಿ ಉಪನ್ಯಸಿಸುವನು, ಅಂದರೆ ಉಪನ್ಯಾಸವನ್ನು ಕೊಡುವನು. ಆತನಿಗೆ ಆಧಿವ್ಯಾಧಿಗಳೆಂಬ ರೋಗಗಳ ಸಂಬಂಧವೇ ಇಲ್ಲ. ಆತನು ತುಂಬಿದ ಯೌವನವುಳ್ಳವನು, ಪ್ರಶಸ್ತವಾದ ವಾಕ್ಕುಳ್ಳವನು, ದೃಢವಾದ ಮೈಕಟ್ಟುಳ್ಳವನು, ದೇಶಕಾಲ ಸ್ಥಿತಿಗಳನ್ನು ಚೆನ್ನಾಗಿ ಬಲ್ಲವನು, ಒಂದಾವರ್ತಿ ನೋಡಿದ ಮಾತ್ರದಿಂದಲೇ ಇತರರ ಮನೋಧರ್ಮಗಳನ್ನು ಗ್ರಹಿಸತಕ್ಕ ಸೂಕ್ಷ್ಮ ಬುದ್ಧಿಯುಳ್ಳವನು. ಸಾಧುಗಳಲ್ಲಿ ಆತನಿಗೆ ಸಮಾನರಾದವರು ಒಬ್ಬರೂ ಇಲ್ಲ. ಲೋಕದಲ್ಲಿ ಈತನೊಬ್ಬನೇ ಸಾಧುತ್ವಕ್ಕಾಗಿ ನಿರ್ಮಿಸಲ್ಪಟ್ಟವನೆಂದು ಜನಗಳೆಲ್ಲರೂ ಎಣಿಸಿರುವರು. ಆಮೇಲೆ ಹೇಳಿದ ಮೇಲೆ ಹೇಳಿದ ಗುಣಗಳೇ ಅಲ್ಲದೆ, ಈ ಮೇಲೆ ಹೇಳಿದ ಗುಣಗಳೇ ಅಲ್ಲದೆ ಇನ್ನೂ ಅನೇಕ ಸುಗುಣಗಳಿಂದ ಕೂಡಿರುವ ಆ ರಾಜಕುಮಾರನು ತನ್ನ ಸದ್ಗುಣಗಳಿಂದ ಪ್ರಜೆಗಳ ಹೊರಗಿನ ಪ್ರಾಣವು ಎಂಬಂತೆ ಸರ್ವ ಜನಪ್ರಿಯನಾಗಿರುವನು. ಕೇವಲ ವಿದ್ಯೆಯಿಂದಾಗಲಿ ಕೇವಲ ವ್ರತಗಳಿಂದಾಗಲಿ ಸಮಾವರ್ತನವನ್ನು ಹೊಂದಿರುವವರಂತಲ್ಲದೆ, ಅಂದರೆ ವಿದ್ಯೆಯನ್ನು ಪಡೆದಿರುವೆ ಎಂಬ ಕಾರಣದಿಂದಾಗಿ ಆ ರೀತಿ ಇರದೆ, ಅಥವಾ ತಾನು ವ್ರತನಿಷ್ಠನಾಗಿರುವೆನು ಎಂಬ ಕಾರಣದಿಂದಾಗಿ ಆ ರೀತಿ ಇರದೆ, ವಿದ್ಯಾ ವ್ರತಗಳೆರಡರಿಂದಲೂ ಸಮಾವರ್ತನವನ್ನು ಹೊಂದಿರುವನು. ಚತುರ್ವೇದಗಳನ್ನು ಅರ್ಥದೊಡನೆ ಸಾಂಗವಾಗಿ ಅಧ್ಯಯನ ಮಾಡಿರುವನು. ಶಸ್ತ್ರಾಸ್ತ್ರಗಳೆರಡರಲ್ಲಿಯೂ ತನ್ನ ತಂದೆಯಾದ ದಶರಥನನ್ನು ಮೀರಿಸಿರುವನು. ಆತನ ತಂದೆ ತಾಯಿಗಳ ವಂಶಗಳೆರಡೂ ಬಹಳ ಶುದ್ಧವಾದುದರಿಂದ ಆತನು ನಿರ್ದೋಷಿಯಾಗಿರುವನು. ಎಂತಹ ವಿಪತ್ತಿನಲ್ಲಿಯೂ ಆತನ ಮನಸ್ಸು ಕದಲದು. ಎಂತಹ ಕಷ್ಟ ದಶೆಯಲ್ಲಿಯೂ ಆತನು ಸತ್ಯವನ್ನು ತಪ್ಪುವವನಲ್ಲ. ಮನೋವಾಕ್ಕಾಯಗಳೆಂಬ ತ್ರಿಕರಣಗಳಲ್ಲಿಯೂ ಏಕರೀತಿಯಿಂದ ವರ್ತಿಸುವನು. ಧರ್ಮ ಅರ್ಥಗಳನ್ನು ತಿಳಿಸತಕ್ಕ ಬ್ರಾಹ್ಮಣರಿಂದ ಚೆನ್ನಾಗಿ ಶಿಕ್ಷಿಸಲ್ಪಟ್ಟು ಮನಃಶುದ್ಧಿಯನ್ನು ಹೊಂದಿರತಕ್ಕವನು. ಧರ್ಮ ಅರ್ಥ ಕಾಮಗಳನ್ನು ಕಾಲೋಚಿತವಾಗಿ ಉಪಯೋಗಿಸುವ ಕ್ರಮವನ್ನು ಚೆನ್ನಾಗಿ ಬಲ್ಲವನು. ಆತನಿಗೆ ಯಾವುದರಲ್ಲಿಯೂ ಮಮತೆಯಿಲ್ಲ. ಬಹಳ ಸ್ಮರಣ ಶಕ್ತಿಯುಳ್ಳವನು. ಹೊಸ ಹೊಸದಾಗಿ ವಿಕಾಸ ಹೊಂದುವ ಬುದ್ಧಿ ಮಹಿಮೆಯುಳ್ಳವನು. ಜನಗಳಲ್ಲಿ ಸಾಂಕೇತಿಕವಾಗಿ ಅನುಸರಿಸಿ ಬಂದ ಆಚಾರ ಸಂಪ್ರದಾಯಗಳ ನ್ಯಾಯಗಳನ್ನು ಅರಿತವನು. ಎಲ್ಲ ವಿಷಯಗಳಲ್ಲಿಯೂ ಸಂಪೂರ್ಣವಾದ ತಿಳುವಳಿಕೆಯುಳ್ಳವನಾಗಿರುವನು. ಬಹಳ ವಿನೀತನು. ತನ್ನ ಮನೋವಿಕಾರಗಳನ್ನು ಇಂಗಿತಗಳನ್ನು ಹೊರಪಡಿಸದ ಗಂಭೀರ ಸ್ವಭಾವವುಳ್ಳವನು. ಆತನ ಕಾರ್ಯಾಲೋಚನೆಗಳು ಫಲಸಿದ್ಧಿಯಾಗುವಾಗಲೇ ಹೊರಕ್ಕೆ ಬರುವವೇ ಹೊರತು ಅದಕ್ಕೆ ಮೊದಲು ಯಾರಿಂದಲೂ ಅದನ್ನು ತಿಳಿಯಲು ಸಾಧ್ಯವಿಲ್ಲ.
ಆತನಿಗೆ ಪ್ರಶಸ್ತರಾದ ಮಂತ್ರಿಗಳಿರುವರು. ಈತನಿಗೆ ಒಬ್ಬರ ಮೇಲೆ ಕೋಪವಾಗಲಿ ಅಥವಾ ಅನುಗ್ರಹವಾಗಲಿ ಹುಟ್ಟಿದರೆ ಅದು ಫಲ ಪರ್ಯಂತವಾಗಿ ಕೊನೆ ಮುಟ್ಟದೆ ಬಿಡದು. ತನ್ನಲ್ಲಿರುವ ಧನವನ್ನಾಗಲಿ ಅಥವಾ ಇತರ ವಸ್ತುಗಳನ್ನಾಗಲಿ ಯಾವಾಗ ಧಾರಾಳವಾಗಿ ಹೊರಕ್ಕೆ ಬಿಡಬೇಕು, ಯಾವಾಗ ಕೈ ತಡೆಯಬೇಕು, ಆ ಸೂಕ್ಷ್ಮಾಂಶಗಳನ್ನೆಲ್ಲ ಆತನು ಚೆನ್ನಾಗಿ ಬಲ್ಲನು. ಗುರುಜನಗಳಲ್ಲಿಯೂ ದೇವತೆಗಳಲ್ಲಿಯೂ ದೃಢ ಭಕ್ತಿಯುಳ್ಳವನು. ಅಂತಹ ಭಕ್ತಿಯಿಂದ ಉಂಟಾದ ಆತನ ಜ್ಞಾನವು ಸ್ಥಿರವಾದುದು. ಆತನು ಕೆಟ್ಟ ವಸ್ತುಗಳನ್ನಾಗಲಿ ದ್ರವ್ಯಗಳನ್ನಾಗಲಿ ಪರಿಗ್ರಹಿಸತಕ್ಕವನಲ್ಲ. ಮಾತೆಂಬುದು ಆತನ ಬಾಯಿಂದ ಎಂದಿಗೂ ಹೊರಟುದುದಿಲ್ಲ. ಯಾವ ಕಾರ್ಯಗಳಲ್ಲಿಯೂ ಬೇಸರ ಪಡತಕ್ಕವನಲ್ಲ. ಎಲ್ಲ ವಿಷಯಗಳನ್ನು ಬಹಳ ಜಾಗರೂಕತೆಯಿಂದ ನೋಡುವನು. ಪರರ ದೋಷಗಳನ್ನು ಮಾತ್ರವೇ ಅಲ್ಲದೆ ತನ್ನ ದೋಷಗಳನ್ನು ತಾನು ಚೆನ್ನಾಗಿ ತಿಳಿದುಕೊಂಡು ಅದನ್ನು ತಿದ್ದಿಕೊಳ್ಳುವ ಅದ್ಭುತವಾದ ಒಂದು ಗುಣವು ಆತನಿಗುಂಟು. ಸಮಸ್ತ ಶಸ್ತ್ರಗಳನ್ನು ಬಲ್ಲವನು. ಇತರರು ತನಗೆ ಮಾಡಿದ ಎಳ್ಳಷ್ಟು ಉಪಕಾರವನ್ನು ಬೆಟ್ಟದಂತೆ ಭಾವಿಸತಕ್ಕವನು. ಇತರರನ್ನು ನೋಡಿದಾಗಲೇ ಅವರ ಸದ್ಗುಣ ದುರ್ಗುಣಗಳನ್ನು ತಿಳಿದುಕೊಳ್ಳತಕ್ಕವನು. ಮಿತ್ರರನ್ನು ಸ್ವೀಕರಿಸುವುದರಲ್ಲಿಯೂ ಹಾಗೆ ಸ್ವೀಕರಿಸಲ್ಪಟ್ಟವರನ್ನು ಕಾಪಾಡುವ ವಿಷಯದಲ್ಲಿಯೂ ಶಾಸ್ತ್ರ ಮರ್ಯಾದೆಯನ್ನು ಅನುಸರಿಸಿಯೇ ನಡೆದುಕೊಳ್ಳತಕ್ಕ ಮಹಾ ನಿಪುಣನು. ಸತ್ಪುರುಷರನ್ನು ಸಂಗ್ರಹಿಸುವುದಕ್ಕೂ ಅವರನ್ನು ಪಾಲಿಸುವುದಕ್ಕೂ ದುಷ್ಟರನ್ನು ನಿಗ್ರಹಿಸುವುದಕ್ಕೂ ತಕ್ಕ ಸಮಯಗಳನ್ನು ಚೆನ್ನಾಗಿ ತಿಳಿಯಬಲ್ಲವನು. ಪ್ರಜೆಗಳ ಮನಸ್ಸಿಗೆ ನೋವುಂಟು ಮಾಡದೆ ನ್ಯಾಯ ವಿರೋಧವಿಲ್ಲದೆ ದ್ರವ್ಯವನ್ನು ಅರ್ಚಿಸುವ ಉಪಾಯವು ಯಾವುದೆಂಬುದನ್ನು ಆತನು ಚೆನ್ನಾಗಿ ತಿಳಿದಿರುವನು. ಶಾಸ್ತ್ರ ಸಮೂಹಗಳನ್ನು, ಕಾವ್ಯ ನಾಟಕ ಅಲಂಕಾರಗಳನ್ನು ತಿಳಿದವರಲ್ಲಿ ಆತನೇ ಮೇಲೆನಿಸಿಕೊಂಡಿರುವನು. ಆತನು ಧರ್ಮ ಅರ್ಥಗಳಿಗೆ ವಿರೋಧ ಬಾರದಂತೆಯೂ ಕಾಮೋಪಭೋಗಗಳನ್ನು ಅನುಭವಿಸತಕ್ಕವನು. ಅರ್ಥಾರ್ಜನೆಯಲ್ಲಿಯಾಗಲಿ ಧರ್ಮಾರ್ಜನೆಯಲ್ಲಿಯಾಗಲಿ ಎಂದಿಗೂ ಬೇಸರಗೊಳ್ಳುವವನಲ್ಲ. ವಿರೋಧಾರ್ಥಗಳಾದ ಸಂಗೀತ, ಚಿತ್ರ, ಕರ್ಮಾದಿ ಶಿಲ್ಪಗಳ ವಿಷಯದಲ್ಲಿಯೂ ಆತನಿಗೆ ಬಹಳ ನೈಪುಣ್ಯವುಂಟು. ಸಂಪಾದಿಸಿದ ಹಣವನ್ನು ಯಾವ ಯಾವ ಭಾಗಗಳಲ್ಲಿ ಹೇಗೆ ಉಪಯೋಗಿಸಬೇಕು ಎಂಬುದನ್ನು ಆತನು ಚೆನ್ನಾಗಿ ಬಲ್ಲನು. ಆನೆ ಕುದುರೆಗಳನ್ನು ಏರುವುದರಲ್ಲಿಯೂ ಅವುಗಳನ್ನು ವಿಧ ವಿಧವಾದ ಗತಿಗಳಿಂದ ನಡೆಸುವುದರಲ್ಲಿಯೂ ಆತನು ಬಹಳ ನಿಪುಣನು. ಧನುರ್ವೇದಗಳನ್ನು ತಿಳಿದವರಲ್ಲಿ ಆತನನ್ನು ಮೀರಿಸಿದವರು ಒಬ್ಬರೂ ಇಲ್ಲ. ಲೋಕದಲ್ಲಿ ಅತಿರಥರೆಂದು ಖ್ಯಾತಿಗೊಂಡವರು ಕೂಡ ವಿಧೇಯರಾಗಿ ಆತನನ್ನು ಪೂಜಿಸುವರು. ಯುದ್ಧ ಕಾಲದಲ್ಲಿ ಸೈನಿಕರ ಸಹಾಯವನ್ನು ನಿರೀಕ್ಷಿಸದೆ ತಾನೇ ಮುಂದಾಗಿ ಹೋಗಿ ಹಗೆಗಳನ್ನು ಹೊಡೆಯುವನು. ಹೀಗೆ ಶತ್ರುಗಳನ್ನು ಅಡಗಿಸುವುದು ಮಾತ್ರವೇ ಅಲ್ಲದೆ ತನ್ನ ಸೈನಿಕರಿಗೆ ಕೂಡ ಸ್ವಲ್ಪವೂ ಅಪಾಯ ಉಂಟಾಗದಂತೆ ರಕ್ಷಿಸುವುದಕ್ಕಾಗಿ ಅವುಗಳನ್ನು ಚಕ್ರವ್ಯೂಹಾದಿ ಇತರ ಆಕಾರಗಳಿಂದ ನಿಲ್ಲಿಸಿ ನಡೆಸುವುದರಲ್ಲಿ ಬಹಳ ನೈಪುಣ್ಯವುಳ್ಳವನು.
ಆತನನ್ನು ಎದುರಿಸುವುದಕ್ಕೆ ಲೋಕದಲ್ಲಿ ಯಾರಿಂದಲೂ ಸಾಧ್ಯವಿಲ್ಲ. ಈ ಲೋಕದವರ ಮಾತು ಹಾಗಿರಲಿ, ಒಂದು ವೇಳೆ ದೇವಾಸುರರಿಬ್ಬರು ತಮ್ಮೊಳಗೆ ಪರಸ್ಪರ ವೈರಬುದ್ಧಿಯನ್ನು ಬಿಟ್ಟು ಒಂದಾಗಿ ಬಂದು ಕೋಪದಿಂದ ಎದುರಿಸಿದರೂ ಅವನನ್ನು ಜಯಿಸಲಾರರು. ಆತನಲ್ಲಿ ಅಸೂಯೆ ಎಂಬುದು ಸ್ವಲ್ಪವೂ ಇಲ್ಲ. ಮದ ಮಾತ್ಸರ್ಯಾದಿ ದುರ್ಗುಣಗಳನ್ನೆಲ್ಲ ತ್ಯಜಿಸಿದವನು, ಕೋಪವನ್ನು ಸ್ವಾಧೀನದಲ್ಲಿ ಅಡಗಿಸಿಟ್ಟುಕೊಂಡಿರುವವನು, ಯಾವ ಪ್ರಾಣಿಗಳನ್ನಾಗಲಿ ತಿರಸ್ಕರಿಸಿ ಅವಮಾನಪಡಿಸತಕ್ಕವನಲ್ಲ. ಕಾಲವಶದಿಂದ ಉಂಟಾಗತಕ್ಕ ರಾಜಸ ತಾಮಸಾದಿ ಗುಣಗಳಿಗೆ ಒಳಗಾಗದೆ ಯಾವಾಗಲೂ ಸತ್ವಮೂರ್ತಿಯಾಗಿಯೇ ಇರುವನು. ಹೀಗೆ ಲೋಕೋತ್ತರ ಗುಣಗಳಿಂದ ಕೂಡಿದ ಆ ರಾಮನು ಮೂರು ಲೋಕಗಳಿಗೂ ಇಷ್ಟನಾಗಿ ಪ್ರಕಾಶಿಸುತ್ತಿದ್ದನು. ಮತ್ತು ಆತನು ತಾಳ್ಮೆಯಲ್ಲಿ ಭೂದೇವಿಗೂ, ಬುದ್ಧಿಯಲ್ಲಿ ಬೃಹಸ್ಪತಿಗೂ, ಪರಾಕ್ರಮದಲ್ಲಿ ಇಂದ್ರನಿಗೂ ಸಮನಾದವನು. ಹೀಗೆ ಆ ರಾಮನು ಹೆಂಗಸರು, ಮಕ್ಕಳು, ಮುದುಕರು ಮೊದಲುಗೊಂಡು ಸಮಸ್ತ ಪ್ರಜೆಗಳ ಮನಸ್ಸನ್ನು ಆಕರ್ಷಿಸತಕ್ಕವುಗಳಾಗಿಯೂ ತಂದೆಗೂ ಇತರ ಗುರುಜನಗಳಿಗೂ ಆಹ್ಲಾದಕಾರಿಗಳಾಗಿಯೂ ಇರುವ ಕಲ್ಯಾಣ ಗುಣಗಳಿಂದ ಪರಿಪೂರ್ಣನಾಗಿ ಸೂರ್ಯನು ಕಿರಣಗಳಿಂದ ಹೇಗೋ ಹಾಗೆ ಲೋಕಾಭಿವಂದ್ಯನಾಗಿರುತ್ತಿದ್ದನು. ಇಂತಹ ಲೋಕೋತ್ತರ ಕಲ್ಯಾಣ ಗುಣ ಸಮೃದ್ಧಿಯನ್ನು ಹೊಂದಿರುವಂತೆಯೇ ಆಶ್ರಿತ ರಕ್ಷಣವೆಂಬ ತನ್ನ ಮುಖ್ಯ ವ್ರತವನ್ನು ಕೈಗೊಂಡು ಇತರರಿಂದ ಎದುರಿಸುವುದಕ್ಕೆ ಅಸಾಧ್ಯವಾದ ಪರಾಕ್ರಮವುಳ್ಳವನಾಗಿ ದಿಕ್ಪಾಲಕರಿಗೆ ಸಮಾನನಾಗಿದ್ದ ಆ ರಾಮನನ್ನು ಭೂಮಿಯು ಅಂದರೆ ಭೂಮಿಯ ಜನರು ತನಗೆ ನಾಥನನ್ನಾಗಿ ಅಪೇಕ್ಷಿಸಿತು. ಆಗ ದಶರಥನಿಗೆ ತನ್ನ ಮಗನಾದ ರಾಮನು ಹೀಗೆ ಎಣೆಯಿಲ್ಲದ ಗುಣಾತಿಶಯಗಳಿಂದ ಕೂಡಿರುವುದನ್ನು, ಇದುವರೆಗೆ ತಾನು ಶತ್ರುಗಳನ್ನು ನಿಗ್ರಹಿಸಿ ರಾಜ್ಯವನ್ನು ನಿಷ್ಕಂಟಕವಾಗಿ ಮಾಡಿ ರಾಜ್ಯಭಾರ ಮಾಡುತ್ತಿದ್ದುದರಿಂದ ಬಹಳವಾಗಿ ಬಳಲಿ ಬೇಸತ್ತಿರುವುದನ್ನು ನೋಡಿ ಮನಸ್ಸಿನಲ್ಲಿ ಒಂದು ವಿಧವಾದ ಆಲೋಚನೆಯು ಹುಟ್ಟಿತು. ಬಹುಕಾಲದಿಂದ ಬಾಳಿ ಬದುಕಿ ಮುದುಕನಾದ ಆತನಿಗೆ ತಾನು ಬದುಕಿರುವಾಗಲೇ ರಾಮನನ್ನು ರಾಜ್ಯದಲ್ಲಿ ಇರಿಸಬೇಕೆಂಬ ಶಂಕೆಯುಂಟಾಯಿತು. ಅದೇ ಚಿಂತೆಯಿಂದ ಅವನು ತನ್ನ ಮೋಹದ ಕುಮಾರನಾದ ರಾಮನು ರಾಜ್ಯ ಮಾಡುತ್ತಿರುವುದನ್ನು ಕಣ್ಣೆದುರಿಗೆ ನೋಡಿ ಸಂತೋಷಿಸುವ ಭಾಗ್ಯವು ನನಗೆ ಎಂದಿಗೆ ಲಭಿಸುವುದು? ರಾಮನಾದರೂ ಲೋಕದ ಜನಗಳ ಶ್ರೇಯೋಭಿವೃದ್ಧಿಯನ್ನೇ ಯಾವಾಗಲೂ ಹಾರೈಸತಕ್ಕವನು. ಪ್ರಾಣಿಗಳಲ್ಲಿ ಬಹಳ ದಯೆಯುಳ್ಳವನು. ಮಳೆಯನ್ನು ಸುರಿಸುತ್ತಿರುವ ಮೇಘದಂತೆ ವಿಶೇಷವಾದ ಔದಾರ್ಯ ಗುಣವುಳ್ಳವನಾಗಿಯೂ ಸಂತಾಪಹಾರಕನಾಗಿಯೂ ಇರುವುದರಿಂದ ಪ್ರಜೆಗಳಿಗೆ ನನ್ನಲ್ಲಿ ಇರುವುದಕ್ಕಿಂತಲೂ ಆತನಲ್ಲಿ ವಿಶ್ವಾಸವು ಹೆಚ್ಚಾಗಿರುವುದು.
ಆತನು ಪರಾಕ್ರಮದಲ್ಲಿ ಇಂದ್ರ ಯಮರಂತೆಯೂ, ಬುದ್ಧಿಯಲ್ಲಿ ಬೃಹಸ್ಪತಿಯಂತೆಯೂ, ಧೈರ್ಯದಲ್ಲಿ ಬೆಟ್ಟದಂತೆಯೂ ಇರುವನು. ನನಗಿಂತಲೂ ಹೆಚ್ಚು ಗುಣಾತಿಶಯವುಳ್ಳವನು. ಹೀಗೆ ಪ್ರಭುತ್ವಕ್ಕೆ ತಕ್ಕ ಸಮಸ್ತ ಕಲ್ಯಾಣ ಗುಣಗಳನ್ನು ಹೊಂದಿರುವ ಆ ರಾಮನಿಗೆ ಈ ವಯಸ್ಸಿನಲ್ಲಿಯೇ ಸಮಸ್ತ ಭೂಭಾರವನ್ನು ವಹಿಸಿ ಅದನ್ನು ನೋಡಿ ಸಂತೋಷಿಸಿದ ಮೇಲೆ ಪರಲೋಕವನ್ನು ಹೊಂದತಕ್ಕ ಭಾಗ್ಯವು ನನಗೆ ಲಭಿಸುವುದೇ ಎಂದು ನಾನಾ ವಿಧವಾಗಿ ಯೋಚಿಸುತ್ತಾ, ನನಗೆ ರಾಮನಲ್ಲಿ ಇತರ ರಾಜರಿಗೆ ದುರ್ಲಭವಾಗಿಯೂ ಎಣಿಸುವುದಕ್ಕೆ ಅಸಾಧ್ಯವಾಗಿಯೂ ಲೋಕೋತ್ತರಗಳಾಗಿಯೂ ಇರುವ ಗುಣಗಳು ತುಂಬಿರುವುದನ್ನು ನೋಡಿ ತನ್ನ ಕೆಲವು ಮುಖ್ಯ ಮಂತ್ರಿಗಳೊಡನೆ ಆಲೋಚಿಸಿ ರಾಮನನ್ನು ಯುವರಾಜನನ್ನಾಗಿ ಮಾಡುವುದಾಗಿಯೇ ನಿಶ್ಚಯಿಸಿಕೊಂಡು ಮತ್ತು ಆ ಕಾಲಕ್ಕೆ ಸರಿಯಾಗಿ ಆಕಾಶದಲ್ಲಿಯೂ ಭೂಮಿಯಲ್ಲಿಯೂ ಅಂತರಿಕ್ಷದಲ್ಲಿಯೂ ಭಯಂಕರವಾದ ಕೆಲವು ಮಹೋತ್ಪಾತಗಳನ್ನು ಕಂಡನು. ತನ್ನ ದೇಹದಲ್ಲಿ ದಿನ ದಿನಕ್ಕೆ ವಾರ್ಧಕ್ಯವು ಹೆಚ್ಚುತ್ತಿರುವುದನ್ನು ನೋಡಿದನು. ಕೊನೆಗೆ ಮಂತ್ರಿಗಳನ್ನು ಕರೆದು ಅವರಿಗೆ ಈ ವಿಷಯಗಳನ್ನು ತಿಳಿಸಿ, ಎಲೈ ಅಮಾತ್ಯರೇ, ಈಗ ಅತಿ ಭಯಂಕರಗಳಾದ ಮಹೋತ್ಪಾತಗಳು ಕಾಣುತ್ತಿರುವವು. ನನ್ನ ಈ ದೇಹವು ಜರೆಯಿಂದ ಬಹಳ ಜರ್ಜರಿತವಾಯಿತು. ಇದೆಲ್ಲವನ್ನು ನೋಡಿದರೆ ಕೂಡಿದ ಮಟ್ಟಿಗೆ ಶೀಘ್ರದಲ್ಲಿಯೇ ರಾಮನಿಗೆ ಪಟ್ಟವನ್ನು ಕಟ್ಟುವುದು ಮೇಲೆಂದು ತೋರುವುದು ಎಂದನು. ಹೀಗೆ ದಶರಥನು ಪೂರ್ಣ ಚಂದ್ರನಂತೆ ಸಮಸ್ತ ಸಂತಾಪಗಳನ್ನು ಹೋಗಲಾಡಿಸಿ ನೋಡುವವರಿಗೆ ಆಹ್ಲಾದವನ್ನುಂಟು ಮಾಡತಕ್ಕ ಮುಖವುಳ್ಳ ಮಹಾತ್ಮನಾದ ರಾಮನು ಲೋಕದ ಜನಗಳಿಗೆ ಬಹಳ ಪ್ರಿಯನಾಗಿರುವುದನ್ನು ನೋಡಿ ಮಂತ್ರಿಗಳೊಡನೆಯೂ ಆಲೋಚಿಸಿ ಈಗಲೇ ರಾಮನಿಗೆ ಪಟ್ಟವನ್ನು ಕಟ್ಟಿಬಿಡಬಹುದೆಂದೇ ನಿಶ್ಚಯಿಸಿಕೊಂಡನು. ಧರ್ಮಾತ್ಮನಾದ ಆ ರಾಜನು ತನ್ನ ಮತ್ತು ತನ್ನ ಪ್ರಜೆಗಳ ಶ್ರೇಯೋಭಿವೃದ್ಧಿಗೂ ರಾಮನಿಗೆ ಪಟ್ಟವನ್ನು ಕಟ್ಟಬೇಕೆಂಬ ತನ್ನ ಆಶೆಯನ್ನು ತೀರಿಸಿಕೊಳ್ಳುವುದಕ್ಕೂ ಇದೇ ತಕ್ಕ ಕಾಲವೆಂದು ನಿರ್ಧರಿಸಿ ಆತುರ ಪಡುತ್ತಿದ್ದನು. ಅದಕ್ಕಾಗಿ ಪಟ್ಟಣವಾಸಿಗಳನ್ನು, ದೇಶವಾಸಿಗಳನ್ನು, ಅಲ್ಲಲ್ಲಿ ಮುಖ್ಯ ಮುಖ್ಯರಾದ ರಾಜರನ್ನು ಬೇರೆ ಬೇರೆಯಾಗಿ ಕರೆಸಿದನು. ಜನಕರಾಜ, ಕೇಕಯ ರಾಜರಿಬ್ಬರು ಬಹುದೂರ ದೇಶವಾಸಿಗಳಾಗಿದ್ದುದರಿಂದ ಅವರನ್ನು ಕರೆಸುವುದಕ್ಕೆ ಮಾತ್ರ ತಕ್ಕಷ್ಟು ಅವಕಾಶವಿಲ್ಲದೆ ಹೋಯಿತು. ಇಲ್ಲಿ ಇನ್ನೂ ಗಮನಿಸಬೇಕಾದುದೆಂದರೆ, ಜನಕ ಮಹಾರಾಜರು ಯಾವುದೇ ರೀತಿಯಾಗಿ ತಮ್ಮ ಸಲಹೆಯನ್ನು ಕೊಟ್ಟರು ಜನರು ಅವರು ತನ್ನ ಅಳಿಯನಾದುದರಿಂದಲೇ ಹೀಗೆ ಹೇಳುತ್ತಿರುವರೆಂದು ಭಾವಿಸುವ ಸಾಧ್ಯತೆ ಇರುತ್ತದೆ. ಅಂತೆಯೇ ಕೇಕಯ ರಾಜನು ಯಾವ ರೀತಿ ಸ್ಪಂದಿಸುತ್ತಾನೆ ಎಂದು ಹೇಳಲಾಗದು. ಭರತನನ್ನು ಕಡೆಗಣಿಸಿ ರಾಮನಿಗೆ ಯುವರಾಜ ಪಟ್ಟಾಭಿಷೇಕವನ್ನು ಮಾಡುವುದಕ್ಕೆ ಒಪ್ಪುವನೋ ಇಲ್ಲವೋ ಈ ಸಾಧ್ಯತೆಯೂ ಇರುತ್ತದೆ. ರಾಜಕಾರಣದಲ್ಲಿ ರಾಜನಾದವನು ಇದೆಲ್ಲವನ್ನು ಆಲೋಚಿಸಬೇಕಾಗುತ್ತದೆ. ಅದಕ್ಕೂ ತಕ್ಕಂತೆಯೇ ಈ ಎರಡು ದೇಶಗಳು ಪರಮಾಪ್ತವಾಗಿದ್ದರೂ ಅಯೋಧ್ಯೆಯಿಂದ ಸಾಕಷ್ಟು ದೂರದಲ್ಲಿಯೇ ಇದ್ದವು.
ಈ ಶುಭ ಕಾರ್ಯವು ಅತ್ಯಾತುರದಿಂದ ನಡೆಯಬೇಕಾದುದರಿಂದ ಇಲ್ಲಿನ ಕಾರ್ಯವು ನಡೆದು ಹೋದ ಮೇಲೆ ಆ ಶುಭ ವೃತ್ತಾಂತವನ್ನು ಅವರಿಗೆ ತಿಳಿಸಿಬಿಟ್ಟರೆ ಸಾಕೆಂದು ನಿಶ್ಚಯಿಸಿಕೊಂಡು ಸುಮ್ಮನಾದನು. ಹೀಗೆ ಕರೆಸಲ್ಪಟ್ಟ ರಾಜರಿಗೂ ಪ್ರಜೆಗಳಿಗೂ ಅವರವರ ಯೋಗ್ಯತಾನುಸಾರವಾಗಿ ವಾಸಸ್ಥಳಗಳನ್ನು ಕಲ್ಪಿಸಿ ಅವರನ್ನು ನಾನಾ ವಿಧವಾದ ವಸ್ತ್ರಾಭರಣಾದಿಗಳಿಂದ ಮನ್ನಿಸುವ ಹಾಗೆ ಹೇಳಿ, ಆಮೇಲೆ ತಾನು ರಾಜಯೋಗ್ಯವಾದ ಅಲಂಕಾರವನ್ನು ಧರಿಸಿ ಬಂದು ಬ್ರಹ್ಮನು ತನ್ನ ಪ್ರಜೆಗಳನ್ನು ನೋಡುವಂತೆ ಅವರೆಲ್ಲರನ್ನೂ ತನ್ನ ಪ್ರಸನ್ನ ದೃಷ್ಟಿಯಿಂದ ನೋಡಿದನು. ಜನಕ ಕೇಕಯ ರಾಜರ ಹೊರತು ಅಲ್ಲಿಗೆ ಬಂದಿದ್ದ ಲೋಕಪೂಜ್ಯರಾದ ಉಳಿದ ರಾಜರೆಲ್ಲರೂ ಶತ್ರುನಾಶಕನಾದ ಆ ದಶರಥನು ಪೀಠದಲ್ಲಿ ಕುಳಿತುಕೊಂಡ ಮೇಲೆ ಮುಂದೆ ಬಂದು ರಾಜದತ್ತವಾದ ತಮ್ಮ ತಮ್ಮ ಉಚಿತಾಸನದ ಸಮೀಪವನ್ನು ಸೇರಿ ರಾಜನಿಗೆ ಎದುರಾಗಿಯೇ ಬಹಳ ನಮ್ರ ಭಾವದಿಂದ ಕುಳಿತರು. ಹೀಗೆ ತನ್ನಿಂದ ವಿಶೇಷವಾಗಿ ಸತ್ಕರಿಸಲ್ಪಟ್ಟು ಸಂತೋಷಯುಕ್ತರಾದ ರಾಜಾಧಿರಾಜರು, ಪಟ್ಟಣವಾಸಿಗಳು, ದೇಶವಾಸಿಗಳು ಬಂದು ತನ್ನ ಸುತ್ತಲೂ ನೆರೆದಿರಲು ಅವರಿಂದ ಪರಿವೇಷ್ಟಿತನಾಗಿ ನಡುವೆ ತನ್ನ ರಾಜಪೀಠದಲ್ಲಿ ಕುಳಿತಿದ್ದ ದಶರಥ ರಾಜನು ದೇವತೆಗಳಿಂದ ಪರಿವೃತನಾದ ದೇವೇಂದ್ರನಂತೆ ಪ್ರಕಾಶಿಸುತ್ತಿದ್ದನು. ಇಲ್ಲಿಗೆ ಮೊದಲನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.